ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ಒಂದು ಪವರ್ಫುಲ್ ಎನರ್ಜಿ ಡ್ರಿಂಕ್ನ ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿದ್ರೆ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಇದೆ. ಆರೋಗ್ಯಕರವಾದ ಒಂದೊಳ್ಳೆ ಎನರ್ಜಿ ಇರೋವಂಥ ಒಂದು ಹೆಲ್ದಿ ಡ್ರಿಂಕ್ ಇದು. ಇದನ್ನು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಫ್ರೆಂಡ್ಸ್, ಇದು ಯಾವ ಕಾಳು ಅಂತ ಹೇಳ್ಬಿಟ್ಟು ಗೊತ್ತಿದ್ದರೆ ನಿಮಗೆ ಕಮೆಂಟ್ ಮಾಡಿ. ಕೆಲವರಿಗೆ ಈ ಕಾಳು ಹೆಸರೇ ಮರ್ತೋಗಿರುತ್ತೆ, ಇನ್ನು ಕೆಲವರಂತೂ ಈ ಕಾಳನ್ನ ಮನೆಗೆ ತೊಗೊಂಡೇ ಬರೋದಿಲ್ಲ. ಏಕೆಂದರೆ ಇದಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆ ಪ್ರೋಟೀನ್ ಇರುವಂಥ ಕಾಳು. ಇದನ್ನು ಹುರುಳಿ ಕಾಳು ಅಂತ ಕರಿತೀವಿ. ಇದು ಕೆಲವರು ಯೂಸ್ ಮಾಡ್ತಿರ್ತೀರ, ಇನ್ನು ಕೆಲವರಂತೂ ಇದನ್ನು ತೊಗೊಂಡೇ ಬರೋದಿಲ್ಲ ಮನೆಗೆ. ಹುರುಳಿ ಕಾಳು ಸಾಂಬಾರು ಮಾಡೋದ್ರಿಂದನೂ ಕೂಡ ನಮಗೆ ತುಂಬ ರುಚಿಯಾಗಿ ಸಾಂಬಾರು ಬರುತ್ತೆ ಕೂಡ. ಇದನ್ನು ಇವಾಗ ನಾವು ಇವಾಗ ಫ್ರೈ ಮಾಡ್ಕೊಬೇಕಲ್ವ, ಅದಕ್ಕೆ ನಾನಿಲ್ಲಿ ದಪ್ಪ ತಳ ಇರೋವಂಥದ್ದು ಬಾಣಲೆ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಹುರುಳಿಕಾಳನ್ನ ಒಂದು ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಅದು ಕಲರ್ ಚೇಂಜ್ ಆಗೋದು ನಮಗೆ ಗೊತ್ತಾಗುತ್ತೆ ನೋಡಿ. ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗೋದು, ಸೀಸೋದು ಬೇಡ, ಸ್ವಲ್ಪ ನೀಟಾಗಿ ನೋಡಿಕೊಂಡು ಈ ರೀತಿ ಸ್ವಲ್ಪ ಕಾಳುಗಳು ನೋಡಿ ದಪ್ಪ ದಪ್ಪ ಅಂತ ಅನಿಸ್ತಿರುತ್ತೆ ನೋಡಿ. ಈ ರೀತಿಯಾಗಿ ನಾವು ನೀಟಾಗಿ ಹುರ್ಕೊಂಬಿಡಬೇಕು. ಮಾರ್ನಿಂಗಲ್ಲಿ ಕಾಫಿ ಟೀ ಯಾರಿಗೆಲ್ಲ ಅಭ್ಯಾಸ ಇರುತ್ತೆ, ನೀವು ಅದನ್ನು ಬಿಡೋದಕ್ಕೆ ಆಗ್ತಿಲ್ಲ ಅಂತ ಹೇಳೋರು ಒಮ್ಮೆ ಈ ಒಂದು ಒಂದು ಡ್ರಿಂಕ್ನ ನೀವು ಮಾಡ್ಕೊಂಡು ಕುಡೀರಿ. ನೆಕ್ಸ್ಟ್ ಟೈಮ್ ನೀವು ಟೀ ಕಾಫಿ ಬೇಕಂತ ಅನಿಸೋದೇ ಇಲ್ಲ ನಿಮಗೆ. ನೋಡಿ, ಇವಾಗ ಹುರಿದಿದ್ದಾಗಿದೆ. ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಕೂಡ ಬಿಡಬೇಕು. ಇದನ್ನು ಬಿಸಿ ಇದ್ದಾಗಲೇ ನಾವು ಮಿಕ್ಸಿ ಜಾರಿಗೆ ಹಾಕೋದಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ನಾನು ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ನಾವು ಪೌಡ್ರು ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಪೌಡ್ರು ಅಷ್ಟೇ ಮಾಡ್ಕೊತಾ ಇರೋದು. ಇದೇ ಕೂಡ ನಮಗೆ ಒಂದು ಹದಿನೈದು ದಿನ ಬರುತ್ತೆ ಈ ಪೌಡ್ರು ನಮಗೆ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಫುಲ್ಲು ನುಣ್ಣಗಾಗಬೇಕು. ಸ್ವಲ್ಪ ಒಂದು ಐದು ನಿಮಿಷ ನೋಡಿಕೊಂಡು ಇದನ್ನು ನೀವು ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಫುಲ್ಲು ನೈಸ್ ಆಗಬೇಕು, ಆ ರೀತಿಯಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಒಂದು ಐ ಒಂದು ಎರಡು ನಿಮಿಷ ಆದರೆ ಸಾಕು ನೋಡಿ, ತೋರಿಸ್ತೀನಿ ಇವಾಗ. ಇಲ್ಲಿ ಫುಲ್ಲು ನುಣ್ಣಗಾಗಿಲ್ಲ ಅಂತ ಏನಾದರೂ ಅನಿಸಿದ್ರೆ ನಿಮಗೆ, ಸ್ವಲ್ಪ ದಪ್ಪ ಇದೆ, ತರಿ ತರಿ ಇದೆ ಅಂತ ಅನಿಸಿದ್ರೆ ನೀವು ಇದನ್ನು ಜಲ್ಡಿ ಕೂಡ ಮಾಡ್ಕೊಬೋದು. ಸಣ್ಣ ಜಲ್ಡಿ ತೊಗೊಂಡು ನೋಡಿ ಈ ರೀತಿ ನೀವು ಜಲ್ಡಿ ಕೂಡ ಮಾಡ್ಕೊಬೋದು. ಯಾಕೆಂದರೆ ಮಿಕ್ಸರ್ ಜಾರ್ನಲ್ಲಿ ಕೆಲವೊಂದು ಟೈಮಲ್ಲಿ ಫುಲ್ಲು ನೈಸ್ ಆಗೋದಿಲ್ಲ, ಪೌಡ್ರು ಥರ ಬರೋದಿಲ್ಲ ನಮಗೆ. ಕೆಲವೊಂದು ಮಿಕ್ಸಿನಲ್ಲಿ ಆಗುತ್ತೆ, ಕೆಲವೊಂದು ಮಿಕ್ಸಿನಲ್ಲಿ ಆಗಲ್ಲ. ಸೊ ಹಂಗೆ ಆಗಿಲ್ಲ ಅನ್ನೋರು ಈ ರೀತಿ ಕೂಡ ನೀವು ಮಾಡ್ಕೊಬೋದು. ನೋಡಿ, ಈ ಥರ ಜಲ್ಡಿ ಹಿಡ್ಕೊಂಡ್ರಿ ಅಂದರೆ ನೈಸಾಗಿರೋ ನಮಗೆ ಪೌಡರು ರೆಡಿ ಆಗಿಬಿಡುತ್ತೆ. ಇವಾಗ ಇದನ್ನು ನಾವು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿ ನಾವು ಇಟ್ಕೊಳ್ಳೋದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಂತೂ ಈ ಪೌಡ್ರು ಬರುತ್ತೆ ನಮಗೆ. ಇದನ್ನು ಡೈಲಿ ಒಂದು ಸ್ಪೂನ್ ಒಂದು ಲೋಟ ಮಾಡ್ಕೊತೀವಿ ನಾವು ಅಂತ ಹೇಳಿದ್ರೆ ಒಂದು ಸ್ಪೂನ್ ಪೌಡರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ ನಮಗೆ ಇದು.
ಮಾಡುವ ವಿಧಾನ ಯಾವ ರೀತಿ ಅಂತ ಹೇಳ್ಬಿಟ್ಟು ನಾವು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಫಸ್ಟಿಗೆ ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಾನು ನೀರು ತೊಗೊಂಡಿದ್ದೀನಿ. ನೋಡಿಕೊಂಡು ನಿಮಗೆ ಎಷ್ಟು ಕಪ್ ಮಾಡ್ತಿದ್ದೀರ ನೋಡ್ಕೊಂಡು ತೊಗೊಬೋದು. ಒಂದು ಕಪ್ ಆಗುವಷ್ಟು ಈ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಇಷ್ಟು ಸಾಕು, ಒಂದು ಕಪ್ ಆಗುವಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನಾವು ಗಂಟೆಲ್ಲ ಒಡೆಯೋ ಥರ ಫುಲ್ಲಿ ಕೆಳಗಡೆ ಇದ್ದಂಗೆ ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಸ್ಟವ್ ಮೇಲಿಟ್ಟು ಮಾಡ್ಕೊಳ್ಳೋದಕ್ಕಾಗಲ್ಲ. ಇದು ನೀಟಾಗಿ ಕೆಳಗಡೆನೇ ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನಾವು ಇಲ್ಲಿ ಕುದಿಯೋದಕ್ಕೆ ಇಡ್ ಇಡಬೇಕು. ಆಗ ಚಳಿ ಸ್ಟಾರ್ಟ್ ಆಗಿದೆ. ಚಳಿಗಾಲದಲ್ಲಂತೂ ಸ್ವಲ್ಪ ಶೀತ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಸ್ಟಾರ್ಟ್ ಆಗ್ತಿರುತ್ತೆ ಮನೆಯಲ್ಲಿ ಮಕ್ಕಳಿಗೆ. ಅಂಥವರಿಗೆ ನೀವು ಈ ರೀತಿಯಾಗಿ ಡೈಲಿ ಒಂದು ಲೋಟ ಮಾಡಿಕೊಟ್ರಿ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಕಾಯಿಲೆಗಳು ಕೂಡ ಬರೋದಿಲ್ಲ. ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ರೀತಿ ಕಾಯಿಲೆ ಇದ್ರೂ ಕೂಡ ಈ ಇದರ ಒಂದು ಡ್ರಿಂಕ್ಸಿಂದ, ಈ ಒಂದು ಎನರ್ಜಿ ಡ್ರಿಂಕ್ಸಿಂದಲೇ ನಿಮಗೆ ಫುಲ್ಲು ಕ್ಲಿಯರ್ ಆಗಿಬಿಡುತ್ತೆ. ಅದರಲ್ಲಿ ತುಂಬ ರಿಚ್ ಪ್ರೋಟೀನ್ ಇರೋದ್ರಿಂದ ನೀವು ಡೈಲಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಹುರುಳಿ ಕಟ್ಟು ಅಂತ ಮಾಡಿಕೊಡ್ತಾಯಿದ್ರು. ಇವಾಗ ಯಾರೂ ಜಾಸ್ತಿ ಮಾಡೋದೇ ಇಲ್ಲ. ಆ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದಿರುತ್ತೆ. ಆ ಥರ ಮಾಡೋಕ್ಕಾಗಿಲ್ಲ ಅಂತ ಹೇಳೋರು ನೋಡಿ ಈ ರೀತಿ ಮಾರ್ನಿಂಗಲ್ಲಿ ಒಂದು ಕಪ್ ಮಾಡ್ಕೊಂಡು ಕುಡಿದ್ರಿ ಅಂದರೆ ನಿಮ್ಗೊಂದು ಒಳ್ಳೆ ಪವರ್ಫುಲ್ ಡ್ರಿಂಕೇ ಆಗಿರುತ್ತೆ ಇದು ನಿಮಗೆ. ನೋಡಿ, ಈ ರೀತಿ ಕುದಿ ಬರಬೇಕು ನಿಮಗೆ. ಚೆನ್ನಾಗಿದು ಕುದಿ ಬರೋವರೆಗೂ ಒಂದು ಐದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತೇನು ಇದನ್ನು ಕುದಿಸ್ಬೇಕಂತ ಏನಿಲ್ಲ. ಯಾಕೆಂದರೆ ಆಲ್ರೆಡಿ ನಾವು ಹುರುಳಿಕಾಳನ್ನ ಹುರಿದಿರೋದ್ರಿಂದ ಇದೇನು ಹಸಿ ಸ್ಮೆಲ್ಲೆಲ್ಲ ಏನು ಬರೋದಿಲ್ಲ. ಸೊ ಹಂಗಾಗಿ ಇದು ಉಕ್ಕುತ್ತೆ. ಸ್ವಲ್ಪ ನೀವು ಇಲ್ಲೇ ಮುಂದೆ ನಿಂತ್ಕೊಂಡೇ ನೀಟಾಗಿ ನೋಡಿಕೊಂಡು ಆಫ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಉಕ್ಕು ಬರೋವರೆಗೂ ಸ್ವಲ್ಪ ಇದ್ಬಿಟ್ಟು ಆಫ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಈ ರೀತಿ ಉಕ್ಕು ಬರೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಉಕ್ಕು ಬಂದಮೇಲೆ ನೋಡಿಕೊಂಡು ಇಲ್ಲೇ ಆಫ್ ಮಾಡಿದ್ರೆ ಆಯಿತು, ಇದು ರೆಡಿ ಆಗಿಬಿಡುತ್ತೆ. ಚಿಕ್ಕೋರಿಂದ ದೊಡ್ಡೋರ್ವರ್ಗೇನು ಇದನ್ನು ಕುಡಿಬೋದು. ಇವ್ರು ಕುಡಿಬೇಕು, ಇವ್ರು ಕುಡಿಬಾರ್ದು ಆ ಥರ ಎಲ್ಲ ಏನೂ ಇಲ್ಲ ಇದರಲ್ಲಿ. ಚಿಕ್ಕ ಮಕ್ಳಿಗೂ ಕೂಡ ನೀವು ಕೊಡ್ಬೋದು. ಕಫ ಏನಾದರೂ ಕಟ್ಟಿದೆ, ಮತ್ತು ಜ್ವರ ಬಂದಿದೆ, ಸುಸ್ತಾಗ್ತಿದೆ, ಮೊಣಕಾಲು ನೋವು, ಸೊಂಟ ನೋವು, ಈ ಥರ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ನೀವು ದಿನ ಬೆಳಗ್ಗೆ ಈ ಒಂದು ಲೋಟ ಕುಡಿದ್ರೆ ಸಾಕು, ನಿಮಗೆ ಆರಾಮಂತ ಅನಿಸ್ಬಿಡುತ್ತೆ. ಬೇಗ ಕೂಡ ಕ್ಯೂರ್ ಆಗ್ತೀರ ನೀವು. ದೇಹಕ್ಕೂ ಕೂಡ ಒಳ್ಳೆ ತಾಕತ್ತು ಬರುತ್ತೆ, ಶಕ್ತಿ ಬರುತ್ತೆ ಕೆಲಸ ಮಾಡೋದಕ್ಕೂ ಕೂಡ. ನೋಡಿ, ಇವಾಗ ಕುದ್ದು ರೆಡಿಯಾಗಿದೆ ಇದು. ಇಷ್ಟು ಬಂದರೆ ಸಾಕು, ನೋಡಿಕೊಂಡು ನಾವು ಆಫ್ ಮಾಡಿಬಿಟ್ರೆ ಆಯಿತು. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ಒಂದು ಎರಡು ನಿಮಿಷ ಈ ಥರ ತಿರುಗಿಸಿದಾದಮೇಲೆ ನಾವು ತಣ್ಣಗಾಗೋದಕ್ಕೆ ಬಿಡಬೇಕು ಒಂದು ಎರಡು ನಿಮಿಷ ಇದನ್ನು. ಇದನ್ನು ಡೈರೆಕ್ಟಾಗಿ ಹೀಗೆ ಕೂಡ ಕುಡಿಬೋದು, ಇಲ್ಲ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ನಿಮ್ಮ ಟೇಸ್ಟಿಗೋಸ್ಕರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನಲ್ ಕೂಡ, ನಿಮಗೆ ಇಲ್ಲ ಡೈರೆಕ್ಟಾಗಿ ಹಾಕಿ ಕುಡಿತೀವಿ ನಾವು ಅಂದರೆ ಕುಡಿಬೋದು, ಇಲ್ಲ ಟೇಸ್ಟಿಗೆ ಎಕ್ಸ್ಟ್ರಾ ಬೇಕಂತ ಹೇಳಿದ್ರೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ. ಇದನ್ನು ಕೂಡ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಯಾರೆಲ್ಲ ಈ ಡ್ರಿಂಕ್ಸ್ನ ಮಾಡ್ಕೊಂಡು ಕುಡ್ದಿದ್ದೀರಾ ನನಗೆ ಕಮೆಂಟ್ ಮಾಡಿ, ಅಥವಾ ಇವಾಗ ಮಾಡ್ಕೊಬೇಕು ಅಂತ ಹೇಳಿರೋರು ನೋಡಿ ನಾನು ಫುಲ್ಲು ನೀಟಾಗಿ ಡೀಪಾಗಿ ತೋರಿಸ್ಕೊಟ್ಟಿದ್ದೀನಿ ವೀಡಿಯೋದಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು, ಹುರುಳಿಕಾಳು ಪೌಡ್ರು ಮಾಡೋದು ಯಾವ ರೀತಿ ಮತ್ತು ಇದನ್ನು ರೆಡಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಕೂಡ ನಾನು ತೋರಿಸಿದ್ದೀನಿ. ನೀವು ಇದನ್ನು ವೀಡಿಯೋ ಒಂದು ಸಲ ನೋಡಿದ್ರೆ ಸಾಕು, ನೀವು ಕೂಡ ಮನೆಯಲ್ಲಿ ಈ ಡ್ರಿಂಕ್ಸ್ನ ಮಾಡಿಕೊಂಡು ಕುಡಿಬೋದು ಆರಾಮಾಗಿ. ನಿಮ್ಮ ಹೆಲ್ತ್ ಕೂಡ ನಿಮ್ಮ ಕೈನಲ್ಲೇ ಇದೆ ಅಂತ ಹೇಳ್ತೀನಿ ನಾನು. ಇಲ್ಲಿ ನಾನು ಇವಾಗ ಒಂದು ಕಪ್ಪಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇದರಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ನಾನು ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನು ಕೂಡ ಇಲ್ಲಿ ಮಿಲ್ಕ್ನ ಒಂದು ಕಪ್ ಆಗುವಷ್ಟು ಇಲ್ಲಿ ಚಿಕ್ಕ ಕಪ್ಪಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಇನ್ನೂ ಹೆಚ್ಚು ನಿಮಗೆ ಟೇಸ್ಟ್ ಕೊಡುತ್ತೆ ಮತ್ತು ಶಕ್ತಿನೂ ಕೂಡ ಇರುತ್ತೆ. ಹಾಲಿನಲ್ಲೂ ಕೂಡ ಒಳ್ಳೆ ಪ್ರೋಟೀನ್ ಇರೋದ್ರಿಂದ ನಿಮಗೆ ಒಂದು ಒಳ್ಳೆ ಎನರ್ಜಿ ಡ್ರಿಂಕ್ ಆಗಬೇಕಂತ ಹೇಳಿದ್ರೆ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೀವು ಡೈಲಿ ಪ್ರತಿನಿತ್ಯ ಬೆಳಿಗ್ಗೆ ಕುಡಿಯೋದ್ರಿಂದ ನಿಮಗೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ನಿಮಗೆ ಕಾಫಿ ಟೀ ಬೇಕು ಅಂತ ಅನಿಸೋದೇ ಇಲ್ಲ. ನಿಮಗೆ ಇಲ್ಲ ಕಾಫಿ ಟೀಗೆ ಅಡಿಕ್ಟ್ ಆಗಿದ್ದೀರಾ, ಅದನ್ನು ಬಿಟ್ಟು ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೊಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಈ ಎನರ್ಜಿ ಡ್ರಿಂಕ್ಸ್ ಮಾಡೋದು ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.